ನನ್ನ ಹೆಸರು ಸುಧಿ ಅಂತ. ಬೇಸಿಕಲಿ ನಾವು ನಮ್ಮ ತಾಯಿಯವರೆಲ್ಲ ಮಂಡ್ಯದವರು. ಅದಾದಮೇಲೆ ನನ್ನ ಹುಟ್ಟು ಬಾಲ್ಯ ಎಲ್ಲವೂ ಕೆಂಪಾಪುರ ಅಗ್ರಹಾರ. ಅಲ್ಲೇ ಓದಿದ್ದು, ಅಲ್ಲೇ ಆಟ ಆಡ್ಕೊಂಡು ಎಲ್ಲ ಇದ್ದಿದ್ದು. ನನಗೆ ಅದು ಬಿಟ್ಟು ಆಚೆ ಒಂದು ಏರಿಯಾ ಇದೆ, ಪ್ರಪಂಚ ಇದೆ ಅನ್ನೋದೇ ಗೊತ್ತಿಲ್ಲ. ಆಗ ಗ್ಯಾರೇಜಲ್ಲಿ ಕೆಲಸ ಮಾಡಿದ್ದೀನಿ, ಕೇಬಲ್ ಕೆಲಸ ಮಾಡಿದ್ದೀನಿ. ಅದಾದಮೇಲೆ ಫೈನಲಿ ಆರ್ಟಿಗೆ ಬಂದೆ. ಒಂದು ಹದಿನೈದನೇ ವಯಸ್ಸಿಗೆ ಆರ್ಟ್ಸಿಗೆ ಸೇರಿಕೊಂಡೆ. ನಮ್ಮ ಹತ್ರ ಇದ್ದಿದ್ದ ದುಡ್ಡಿಗೆ ನಾನು ದೊಡ್ಡ ದೊಡ್ಡ ಕಾಲೇಜ್ ಸೇರ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಸೊ ನನಗೆ ಇದನ್ನ ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಕ್ಕೆ ಇಷ್ಟ ಇರಲಿಲ್ಲ. ಬಟ್ ಇದ್ರಲ್ಲಿ ಸಂಬಳ ಇತ್ತು. ಈ ಚಿಕ್ಕ ವಯಸ್ಸಲ್ಲಿ ನಮ್ಮ ಏಜಲ್ಲಿ ಒಂದು ಕಾರ್ಟೂನ್ ಬರ್ತಿತ್ತು, ಈ ಮ್ಯಾನ್ ಅಂತ. ಅದರಲ್ಲಿ ಆ ವಿಲನ್ ಆ ಸ್ಕೆಲಿಟನ್ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ. ಅದೇನೋ ಹಂಗೆ ಮನ್ಸಲ್ಲಿ ಕೂತ್ಕೊಂಡ್ಬಿಡ್ತು. ಅದು ಹಂಗೆ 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 ಆ ಸ್ಕೆಲಿಟನ್ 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 ಪ್ರೀತಿ ಈಗ ಮೈ ಮೇಲೆ ಒಂದಷ್ಟಿದೆ, ಒಂದು ಇಪ್ಪತ್ತು ಮೇಲೆ ಇರ್ಬೋದೇನೋ ಸ್ಕೆಲಿಟನ್ಗಳು. ಬೈಕ್ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಒಂದು ಬೈಕ್ನ ರೆಡಿ ಮಾಡಿಕೊಂಡು ಸಿನಿಮಾ ಕೊಡೋಕೆ ಹೋಗಿದ್ದು. ಆಗ ಅಲ್ಲಿ ಬೈಕ್ ತೊಗೊಂಡು ಹೋದಾಗ ಅಲ್ಲಿ ಅಂದರೆ ನಾನು ನಾನು ಒಂದು ಸ್ವಲ್ಪ ನೋಡೋಕೆ ಹಿಂಗೆಲ್ಲ ಇರೋದು, ಒಂದು ಸ್ವಲ್ಪ ತುಂಬ ಬೇರೆ ಥರ ಇರೋದು. ಹಾಗಾಗಿ ಒಂದು ಸುಮ್ಮನೆ ಒಂದು ಸಣ್ಣ ಪಾತ್ರ ಹಿಂದೆ ನಿಂತ್ಕೊಳ್ಳೋ ಥರ, ಸುಮ್ಮನೆ ಹಂಗೆ ಹಿಂದೆ ನಿಂತ್ಕೊಂಡು ಮಾಡಮ್ಮ ಅನ್ನೋ ಥರದ್ದು. ಅಲ್ಲಿಂದ ಸ್ಟಾರ್ಟ್ ಆಯಿತು ಈ ಸಿನಿಮಾ ಜರ್ನಿ. ನಾನು ಉಪ್ಪಿ ಸರ್ ಫ್ಯಾನ್. ನಾನು ಚಿಕ್ಕ ವಯಸ್ಸಿಂದ ಸಿಕ್ಕಾಪಟ್ಟೆ ಭಯಂಕರ ಫ್ಯಾನ್. ನಾನು ಈಗಲೂ ಆಗಲೂ ಸಾಯೋವರೆಗೂ ನನ್ನ ಕೂದಲು ಯಾವಾಗಲೂ ಹಿಂಗೆ ಇರ್ತಿತ್ತು. ಆಗ ಒಂದ್ಸತಿ ನಮ್ಮ ನಾನು ಕೆಲಸ ಮಾಡ್ತಿದ್ದ ಕಡೆ ಕನ್ನಡಿಲಿ ಏನೋ ಹಿಂಗೆ ತಲೆ ಹಿಂಗೆ ಮಾಡ್ತಿದ್ದೆ. ಅವ್ರು ಬ್ರಷ್ ಕೇಳಿದ್ರು ನಮ್ಮ ಓನರು, ಇನ್ನೊಬ್ರು ಆರ್ಟಿಸ್ಟು. ನಾನು ಕೇಳಿಸ್ಕೊಳ್ಳಿಲ್ಲ, ಅದು ಗಮನ ಗೊತ್ತಾಗ್ಲಿಲ್ಲ. ನಾನು ಹಂಗೆ ಮಾಡಿದೆ ಅನ್ನೋ ಕಾರಣಕ್ಕಿನ್ನೂ ಚಿಕ್ಕವ್ ನಾನು ಆಗ ಹದಿನೈದು ವರ್ಷ, ಹದಿನಾಲ್ಕು ಹದಿನೈದು ವರ್ಷ ಮೇ ಬಿ. ಹಿಂದೆ ಕೈಯೆಲ್ಲ ಕಟ್ಬಿಟ್ಟು ಇಷ್ಟು ಕೂದಲು ತೆಗೆದ್ಬಿಟ್ಟಿದ್ರು. ಇಷ್ಟು ಕೂದಲು ಮಾತ್ರ ತೆಗೆದ್ಬಿಟ್ಟು ಇಡೀ ದಿನ ಇನ್ನು ಮಿಕ್ಕಿದ ಕೂದಲಿದ್ದು ಹಂಗೆ ಕೆಲಸ ಮಾಡಿದ್ದೆ. ಅದೇ ಜಾಗದಲ್ಲಿ ಇಷ್ಟಿಷ್ಟು ಉದ್ದ ಕೂದಲು ಬಿಟ್ಟಿದ್ದೆ. ಆಮೇಲೆ ಆ ನೋವು ಯಾವಾಗಲೂ ಇದೆ, ಆ ಖುಷಿನೂ ಯಾವಾಗಲೂ ಇದೆ. ನಂದು ಲವ್ ಮ್ಯಾರೇಜು. ಈಗ ಆಗಲೇ ಹದಿನೈದು ವರ್ಷ ಆಯಿತು ಮದುವೆ ಆಗಿ. ನನ್ನ ತಂದೆ ನನಗೆ ಫ್ರೆಂಡು, ನಾನು ನನ್ನ ಮಗನ ಕ್ಲೋಸ್ ಫ್ರೆಂಡು. ಅದೇ ನಾನು ಯಾವಾಗ ನನ್ನ ಮಗನಿಗೆ ಹೇಳ್ತಾ ಇರ್ತೀನಿ, ಕಂದ ಬೇಕಾದ್ರೆ ಸಣ್ಣ ಪುಟ್ಟ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತ್ಕೊಂಬಿಡೋ, ಯಾವ ಕಾರಣಕ್ಕೂ ನಿಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಮಾತ್ರ ಕಲ್ತ್ಕೊಬೇಡ. ಬೆಳಗ್ಗೆ ಪೇಂಟು, ಸಾಯಂಕಾಲ ಪಿಂಟು ಅಂದ್ಕೊಂಡಿದ್ದೆ. ಈಗ ಭೀಮಾ, ಸಾಯ್ಮಾ, ದುಬೈ, ಸಿಂಗಪೂರ್ ಅಂತ ಜೀವನ ಇದೆ. ತುಂಬ ದೊಡ್ಡ ಅವಾರ್ಡ್ ಇದು, ನಿಮ್ಮ ಅಪ್ಪನ ಶ್ರಮ. ಬಿಗ್ ಬಾಸ್ ನಾನು ತುಂಬ ಸೈಲೆಂಟು, ಬೇಸಿಕ್ಲಿ ನಾನು ಇನ್ನೋಸೆಂಟು, ಆಮೇಲೆ ವೆರಿ ಡೀಸೆಂಟು. ಹಿಂಗೆಲ್ಲ ಏನಾದ್ರು ಅಂದ್ಕೊಂಡಿದ್ರೆ ಖಂಡಿತ ಅದು ಯಾವುದೂ ನಾನಲ್ಲ. ನಾನು ತುಂಬ ವೈಲೆಂಟು, ತುಂಬ ಆ್ಯರಗೆಂಟು.